Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೀರ್ಘಶಾಂತನೂ ಪ್ರೀತಿಪೂರ್ಣನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಬೇತೇಲ್ ಎಂದರೆ ಆಹಾರದ ಮನೆಯಾಗಿದೆ ಅಥವಾ ರೊಟ್ಟಿಯ ಮನೆ ಎಂದರ್ಥ. ಮಲಾಕಿ 3ನೇ ಅಧ್ಯಾಯ 10ನೇ ವಚನ. ನನ್ನ ಆಲಯವು ಆಹಾರ ಶೂನ್ಯವಾಗದಂತೆ ನೀವು ದಶಮಾಂಶ ತೆಗೆದುಕೊಂಡು ಬನ್ನಿರಿ. ಮಲಾಕಿ 3:10. ನಾವು ಕರ್ತನಿಗೆ ಕೊಡುವುದರಲ್ಲಿ ಬಲವಂತವಾಗಿಯೋ ಅಥವಾ ಕಡ್ಡಾಯವಾಗಿಯೋ ಕೊಡದೆ ಮನಃಪೂರ್ವಕವಾಗಿ ಕೊಡುವವರಾಗಿರಬೇಕು. ದೇವರ ಆಹಾರವು ನಮಗೆ ಅನುದಿನವೂ ಸಿಗಬೇಕೆಂದರೆ ನಮಗೆ ದೇವರ ಸಂಧಿಸುವಿಕೆ ಉಂಟಾಗಬೇಕು. ರೂತಳು 1:6. ನಾವು ನಿರ್ದೋಷಿಗಳಾಗಿ, ವಿಧೇಯತೆಯುಳ್ಳವರಾಗಿ ಮತ್ತು ಪಾಪವಿಲ್ಲದೆಯೇ ಜೀವಿಸಿದರೆ ದೇವರ ಸಂಧಿಸುವಿಕೆ ನಮಗೆ ಉಂಟಾಗುತ್ತದೆ. ದೇವದರ್ಶನ ಗುಡಾರದಲ್ಲಿ ನೈವೇದ್ಯವಾದ ರೊಟ್ಟಿಗಳು ಯಾವಾಗಲೂ ಆ ಮೇಜಿನ ಮೇಲೆ ನನ್ನ ಸಮ್ಮುಖದಲ್ಲಿಯೇ ಇಟ್ಟಿರಬೇಕು ಎಂದು ವಿಮೋಚನಾ ಕಾಂಡ 25ನೇ ಅಧ್ಯಾಯ 30ನೇ ವಚನದಲ್ಲಿ ಕರ್ತನು ಹೀಗೆ ಆಜ್ಞಾಪಿಸಿದನು. ಆ ಮೇಜು ಹೊಸ ಒಡಂಬಡಿಕೆಯ ಸೇವೆಯನ್ನು ಹಾಗೂ ಅದರ ಮೇಲಿರುವ ರೊಟ್ಟಿಗಳು ಪರಿಶುದ್ಧರ ಮೂಲಕ ನಮಗೆ ಸಿಗುವ ಉಪದೇಶಗಳನ್ನು ಸೂಚಿಸುತ್ತದೆ. ನಾವು ಪರಿಶುದ್ಧರ ಐಕ್ಯದಲ್ಲಿ ಕಾಣಲ್ಪಡುವಾಗ ಆ ಆಹಾರವು ನಮಗೆ ಸಿಗುತ್ತದೆ. ಈ ಅನುಭವವನ್ನು ಕಾಪಾಡಿಕೊಂಡು ನಾವು ಬೇತೇಲಿನಲ್ಲಿ ನೆಲೆಸಿರಬೇಕು.